ಪ್ರಿಯೆ, ನಾನು ನಿನ್ನ ದೃಷ್ಟಿಲಿ ಏನೂ ಅಲ್ಲ ಅಲ್ವಾ? ನಂಗೆ ಗೊತ್ತು ಏನೇನೂ ಅಲ್ಲ ಅಂತ. ಆದರೆ ನನ್ನ ಪಾಲಿಗೆ ಈ ಇಡೀ ಜಗತ್ತೇ ನೀನು. ನನ್ನ ನೆನಪು, ದುಡಿಮೆ, ಅಲ್ದಾಟ, ವಿಶ್ರಾಂತಿ, ನನ್ನ ಕನಸು, ನನ್ನ ಕನವರಿಕೆಗಳೆಲ್ಲ ನಿನ್ನ ಸುತ್ತಾನೆ ಸುತ್ತವೆ. ನಿಜವಾಗ್ಲೂ ಕಣೆ, ನಿನ್ನ ಕಣ್ಣೊಳಗಿನ ಬೆಳಕಿನ ಮೇಲಾಣೆ. ಯಾವತ್ತಾದರೊಮ್ಮೆ ನನ್ನ ಬದುಕು ಹೀಗಾಗ್ಬಿಡ್ಬೋದು ಅಂತ ಹ್ಞೂ ಖಂಡಿತ ಅಂದ್ಕೊಂಡಿರಲಿಲ್ಲ. ತಾಯಿ ಹೊಟ್ಟೆಗೆ ಕಚ್ಕೊಂಡ ಮಂಗನ ಮರಿಯಂತೆ ನಿನ್ನ ನೆನಪುಗಳಿಗೆ ಕಚ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಯೌವನದ ಕಾಡುಗಳಲ್ಲಿ ತೆರಪಿಲ್ಲದೆ ಓಡ್ತಿರೋ ಹುಚ್ಚು ಕುದುರೆ ನೀನು. ಅವತ್ತು ಸನ್ ಸಾವಿರದ ಒಂಬೈನೂರ ತೊಂಬತ್ತಾರರ ಆಗಸ್ಟ್ ತಿಂಗಳ ಮೊದಲನೇ ಶುಭ ಶುಕ್ರವಾರ ಮನೆ ಎದುರಿಗಿನ ತಿರುವಿನಲ್ಲಿ ಕಡು ನೀಲಿ ಹೂಗಳು ಹೊದ್ದಂತೆ ಸೆರಗು ಹೊದ್ದು ನಿಧಾನವಾಗಿ ನಡೆದು ಬಂದ ಹೂಮಳೆ ಹುಡುಗಿ ಅಲ್ವಾ ನೀನು? ಹೀಗೆ ಒಂದೇ ವರ್ಷದೊಳಗಾಗಿ ನನ್ನ ಕನಸುಗಳನ್ನಾಳುವ ಸ್ವಪ್ನ ದೇವತೆಯಾಗಿ ಬರ್ತೀಯ ಅಂತ ನನಗಾದರೂ ಏನು ಗೊತ್ತಿತ್ತು? ಹ್ಞೂ ಹೇಳಿ ನೋಡೋಣ. ನಿಜ ಹೇಳ್ತೀನಿ ಕೇಳು, ಹುಡ್ದಾಗಿಂದ ಅಮ್ಮನ ಮಮತೆ ಮತ್ತು ತಂಗಿಯ ವಾತ್ಸಲ್ಯ ಬಿಟ್ಟರೆ ಬೇರೊಂದು ಹೆಣ್ಣಿನ ಬೆರಳ ತುದಿಯ ಪರಿಚಯ ಇಲ್ಲದ ಅನಾಡಿ ನಾನು. ಹೌದು, ಹೆಣ್ಣು ಕಾಣದ ಗಾವಿಲ್ಲ ನಾನು. ಆದರೆ ಇವತ್ತು ಬೇಕಾದರೆ ಪರೀಕ್ಷೆ ಮಾಡಿ ನೋಡು, ಹೆಣ್ಣಿನ ವಿಷಯದಲ್ಲಿ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದೀನಿ. ಅದರಲ್ಲೂ ಹೀಗೆ ಹನ್ನೆರಡು ತಿಂಗಳು, ಮುನ್ನೂರ ಅರವತ್ತೈದು ದಿವಸ, ಎಂಟುನೂರು ಸಾವಿರದ ಏಳ್ನೂರ ಅರವತ್ತು ಗಂಟೆ, ಐದು ಲಕ್ಷದ ಇಪ್ಪತ್ತೈದು ಸಾವಿರದ ಆರುನೂರು ನಿಮಿಷ ಮತ್ತು ಮೂರು ಕೋಟಿ ಹದಿನೈದು ಲಕ್ಷದ ಮೂವತ್ತಾರು ಸಾವಿರ ಸೆಕೆಂಡ್ಗಳಷ್ಟು ದೀರ್ಘಕಾಲದ ತನಕ ಒಂದು ಹುಡುಗಿನ ಪ್ರೀತಿಸಿಯೂ ಅದನ್ನು ಅವಳಿಗೆ ಹೇಳದೆ ಇದ್ದು ಬಿಡುವುದು ಹೇಗೆ ಅಂತ ನಮ್ಮನ್ನು ಕೇಳಿದರೆ ಅದು ಹೇಗೆ ಅಂತ ಹೇಳಿಕೊಡೋಷ್ಟು ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದೀನಿ. ಪ್ರಿಯೆ, ನನ್ನನ್ನು ನೀನೆಂದೂ ಕಡೆಗಣಿಸಲ್ಲ ಅಂತ ನಂಗೆ ಗೊತ್ತು. ಆದರೆ ಈ ಪ್ರೀತಿ ನಿನ್ನ ಗಮನಕ್ಕೆ ಬರೋ ಹೊತ್ತಿಗೆ ನಾನು ಎಲ್ಲಿ ಸರ್ವನಾಶ ಹೋಗಿಬಿಟ್ಟಿರ್ತೀನಿ ಅಂತ ಭಯ. ಎಷ್ಟೋ ಸಲ, ಅದೆಷ್ಟೆಷ್ಟೋ ಸಲ ನಿನ್ನ ಹೃದಯದ ಹೊಸ್ತಿಲ ತನಕ ನಡೆದು ಬಂದು ಕಟ್ಟ ಕಡೆ ನಿಮಿಷದಲ್ಲಿ ಎದುರು ಇದ್ದ ಬಾಗಿಲು ತಡೆದೇನೆ ಮತ್ತೆ ಹೊರಳಿ ಬಂದಿದ್ದೀನಿ. ಗೊತ್ತಾ ಅದು ನಿನಗೆ? ನಿನ್ನ ಮನೆ ಅಂಗಳದಲ್ಲಿ ನಾನು ಹಾಕಿದ ರಂಗೋಲಿ ನಿನಗೆ ನಿನ್ನ ಯೌವನದ ಬೆಳಕಿನಲ್ಲಿ ಕಾಣಿಸ್ಲೇ ಇಲ್ಲ. ಎಷ್ಟೋ ಬಾರಿ ಅದನ್ನು ನೀನು ತೋದ್ಕೊಂಡೇ ಹೊರಟೋಗಿದೀಯ, ಅದು ಗೊತ್ತಾ? ಎದುರಿಗೆ ನಿಂತಾಗಲೆಲ್ಲ ಕನ್ನಡಿ ನನ್ನನ್ನು ಅಣಕಿಸಿದಾಗಾಗುತ್ತೆ. ಯೌವನ ಮುಗಿಯೋ ಮೊದಲು ಒಮ್ಮೆ ಆದರೂ ಅವಳಿಗೆ ಹೇಳಿಬಿಡು ಅನ್ನೋ ಮೊಂಡು ಧೈರ್ಯ ನನ್ನ ಬೆನ್ನು ತಟ್ಟಿದ ಹಾಗಾಗುತ್ತೆ. ನಿನಗಿಂತ ಪತಂಗವೇ ಲೇಸು, ಸುಡುವ ಭಯ ಇದ್ರೂ ದೀಪವನ್ನೊಮ್ಮೆ ತಾಕಿ ಸಾಯುತ್ತದೆ ಅಂತ ಹೇಳಿ ನನ್ನನ್ನು ಆ ದೀಪ ಕೆಣಕುತ್ತೆ. ನನ್ನ ಪ್ರೀತಿಯ ದೀಪವೇ, ಹೀಗೆ ರೆಕ್ಕೆಯು ಸುಡದೆ ಸಾಯಿಸುವ ನಿನ್ನ ನಿಶ್ಚಲತೆ ಸರಿಯೇ ಅಂತ ಅದಕ್ಕೆ ವಾಪಸ್ ಪ್ರಶ್ನೆ ಮಾಡ್ತೀನಿ.
ಒಂದ್ಸಲ ಅಂತೂ ನಿನ್ನನ್ನು ತಾಕಿ ಬಿಡುವಷ್ಟು ಸಮೀಪಕ್ಕೆ ಬಂದುಬಿಟ್ಟಿದ್ದೆ. ಸಡನ್ನಾಗಿ ಕೈ ಹಿಡಿದು ನಿಲ್ಲಿಸಿ ನಿನ್ನ ಅಂಗೈಯೊಳಗೆ ನನ್ನ ಹೃದಯ ಕಿತ್ತಿಟ್ಟು ಹೋಗಿಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಆದರೆ ನಿನಗದು ಗೊತ್ತಾಗಲೇ ಇಲ್ಲ. ನಿನ್ನ ಸೆರಗು ಮಾತ್ರ ಯಾವುದೋ ಅಪಾರವಾದ ದಯೆ ಎಂಬಂತೆ ನನ್ನ ಭುಜ ತಾಕಿ ಹೊರಟೋಯ್ತು. ಈ ಜನ್ಮಕ್ಕೆ ಇಷ್ಟೇ ಏನೋ ಅಂತ ಅಂದ್ಕೊಂಡು ಸುಮ್ಮನಾಗೂ ಬಿಟ್ಟೆ. ಹುಡುಗಿರು ತುಂಬ ಸೆನ್ಸಿಟಿವ್ ಅಂತಾರೆ, ಅದೆಲ್ಲ ಸುಳ್ಳು ಕಣ್ರಿ, ನಾನು ನಂಬಲ್ಲ. ಮೂರು ಕೋಟಿ ಹದಿನೈದು ಲಕ್ಷದ ಮೂವತ್ತಾರು ಸಾವಿರದ ಕ್ಷಣಗಳಿಂದ ನಿನ್ನ ಕಣ್ಣೆದುರು ದೀಪ ಬೆಳಗಿಸ್ಕೊಂಡು ನಿಂತ ಹುಡುಗನ ಪ್ರೀತಿ ಒಂದು ಕ್ಷಣದ ಮಟ್ಟಿಗೂ ನಿನ್ನ ಕಣ್ಣು ತುದಿಯ ಗಮನ ಸೆಳೀಲಿಲ್ಲ ಅಂದರೆ ಅದು ಎಂಥ ಸೂಕ್ಷ್ಮದ ಹೂಗಳು ನೀವು. ನನ್ನ ಪ್ರೀತಿಗೆ ಆ ಶಕ್ತಿ ಇಲ್ವೋ ಅಥವಾ ನಿನ್ನ ನಿರ್ಧತೆಯ ಅಷ್ಟು ಕಲ್ಲಿನಂಥದ್ದೋ ಇನ್ನೂವರೆಗೂ ನನಗೆ ಅರ್ಥ ಮಾಡ್ಕೊಳಕ್ಕಾಗಿಲ್ಲ. ಆದರೆ ಇದು ನನ್ನ ಕಡೆ ಮಾತು, ಸರಿಯಾಗಿ ಕೇಳಿಸ್ಕೊ. ನಾಳೆ ಸೂರ್ಯೋದಯದ ಆರಂಭಕ್ಕೂ ಮತ್ತು ಸೂರ್ಯಾಸ್ತದ ಕೊನೆಗೂ ಇವೆರಡರ ಮಧ್ಯೆ ನಾನಿರ್ತೀನಿ. ಅಂಗೈ ಬೊಗಸೆ ಚಾಚಿ ನನ್ನ ನೀನು ತುಂಬಿಕೊಳ್ತೀಯೋ ಅಥವಾ ಅದೇ ನಿನ್ನ ಇಡೀ ಬೊಗಸೆ ಮಣ್ಣಲ್ಲಿ ಕಡೆ ತನಕ ನನ್ನ ಮಲಗಿಸ್ತೀಯೋ ನೀನೇ ನಿರ್ಧರಿಸು. ನಿನ್ನ ಬೊಗಸೆ ಪ್ರೇಮಕ್ಕೆ ನನ್ನ ಸಮೀಪಿಸಿಕೋ, ಇಲ್ಲ ಸೇರಿಸ್ಕೋ. ನಿನ್ನ ಬೊಗಸೆ ಪ್ರೇಮಕ್ಕೆ ನನ್ನ ಆನಿಸಿಕೋ, ಇಲ್ಲ ಆವರಿಸ್ಕೋ.